ಊಟ ಮಾಡ್ತಾರೆ, ಯಾಕಂತಂದ್ರೆ ನೀರು ಬೇಕಲ್ಲ. ಬಿಸಿಲು ಬೇರೆ. ನಾನು ಮನೇಲಿದ್ದೆ, ಅವರು ಏನು ನೀರು ಕೂಡ ತುಂಬಿಕೊಂಡಿಲ್ಲ ಇನ್ನೂ ಕೂಡ. ಬೆಳಗ್ಗೆ ಬಂದು ಹಂಗೆ ಕೆಲಸ ಮಾಡ್ತಾ ಇದಾರೆ ಅವರು. ಇಷ್ಟೊಂದು ಹಾಕಿದಾರೆ ನೋಡಿ, ಈ ಕಡೆ ಚಿಕ್ಕದಿರೋದೆಲ್ಲ ಈ ಕಡೆ ಹಾಕ್ಬಿಟ್ಟಿದಾರೆ, ದೊಡ್ಡ ದೊಡ್ಡದೆಲ್ಲ ಈ ಕಡೆ ಹಾಕ್ಬಿಟ್ಟಿದಾರೆ ನೋಡ್ರಿ. ಇಲ್ಲಿ ಸಾಬಮ್ಮ ಕುಂತಿದ್ದಾರೆ. ಸ್ನೇಹಿತರೆ ನೋಡಿ, ಇಷ್ಟು ಹೊಲ ಹರಿದಿದೆ ಇವಾಗ. ಇವಾಗ ಈ ಕಡೆಯಿಂದ ಹಿಂಗ್ ಹೊಂಟಿದೆ ನೀರು. ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ, ಮುಂಜಾನೆ ಶುಭೋದಯ ಸ್ನೇಹಿತರೆ, ಮತ್ತೊಂದು ಬ್ಲಾಗ್ ವಿಡಿಯೋಗೆ ಸ್ವಾಗತ. ನೋಡಿ, ಇದು ಪೂರಾ ಹೊಟ್ಟೆ ಹಸ್ತಿದೆ ಇವಾಗ. ಇದನ್ನೇನಿದೆ ಇವಾಗ ಸ್ವಲ್ಪ ಏನಾದ್ರೂ ನನಗೆ ಹಾಕಂತ್ಬಿಟ್ಟು ಕಾಯ್ತಾ ಇದೆ, ಹೇಳ್ತಾ ಇದೆ, ಬೇಗ ಬೇಗ ಒದರ್ತಾ ಇದೆ. ಎರಡು ಮನ್ಕೊಂಡಿದ್ದೇವೆ, ಅವೇನು ಚಿಂತೆ ಇಲ್ಲ ಅವಕ್ಕೆ, ಯಾಕ ಹೊಟ್ಟೆ ಹಸ್ದಂಗೆ ಕಾಣಿಸ್ತಾ ಇಲ್ಲ. ಬೆಳಗ್ಗೆನೆ ಸಾಬವ್ರು ಹೊಲಕ್ಕೆ ಹೋಗಿದ್ರೆ ಬುತ್ತಿನ ಬಿಟ್ಟು ಹೋಗಿದ್ದಾರೆ. ಮನೇಲಿ ಯಾರು ಕೂಡ ಇಲ್ಲ. ನಾನೇ ಅಂಗಡಿ ಮುಚ್ಕೊಂಡ್ಬಿಟ್ಟು ಆ ಬುತ್ತಿನ ಸ್ವಲ್ಪ ಕಟ್ಕೊಂಡು ಹೊಲಕ್ಕೆ ಹೋಗ್ತೀನಿ. ಈಗ ಏನ್ ಮಾಡಿದ್ದಾರೆ, ಏನ್ ಕಟ್ಟಬೇಕು? ಆ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡಿದ್ದಾರೆ, ಅನ್ನ ಮಾಡಿದ್ದಾರೆ, ಇವಾಗ ರೊಟ್ಟಿ ಕೂಡ ಇದೆ ಬಿಡಿ. ಸ್ನೇಹಿತರೆ, ಇವಾಗ ಬುತ್ತಿನ ಕಟ್ಟಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಹೊಲಕ್ಕೆ ತಗೊಂಡು ಹೋಗೋದಷ್ಟೇ. ಸ್ನೇಹಿತರೆ ನೋಡಿ, ಇವು ಅನ್ನ ಹಾಕ್ತಾರ ಅಂದ್ಬಿಟ್ಟು ಬೆಕ್ಕುಗಳೇನಿದೆ ದಾರಿಯಲ್ಲಿ ಕಾಯ್ತಾ ಇದ್ದಾವೆ, ನೋಡ್ತಾ ಇದೆ ನೋಡಿ. ಇದಂತೂ ರೆಡಿಯಾಗಿದೆ ಇವಾಗ. ಸ್ವಲ್ಪ ಬೆಕ್ಕುಗಳಿಗೆ ಹಾಕ್ಬಿಟ್ಟು ಹೋಗ್ತೀನಿ, ಹೆಂಗಾಗಲಿ ಸ್ವಲ್ಪ ಅನ್ನ ಹಾಕಿ ಹಾಲು ಹಾಕ್ಬಿಡ್ತೀನಿ. ಇಷ್ಟ ಅನ್ನ ಅನ್ನ ಲೇಟ್ ಆಗ್ತಾ ಇದೆ, ಈಗ ಒಂಬತ್ತು ಗಂಟೆ ಟೈಮ್ ಆಗ್ತಾ ಇದೆ. ಇವಾಗ ಅಂಗಡಿ ಅದು ಎಲ್ಲ ಪೂರ್ತಿ ಮುಚ್ಚಿದ್ದೀನಿ. ಇವಾಗ ಏನಿದ್ರು ಕೂಡ ಟಿಫಿನ್ ಅದು ತಗೊಂಡೋಗ್ಬಿಟ್ಟು ಅವ್ರಿಗೆ ಊಟ ಕೊಟ್ಟು ಬರ್ತೀನಿ ಹೊಲಕ್ಕೆ ಹೋಗ್ಬಿಟ್ಟು. ಯಾಕಂದ್ರೆ ಬೆಳಗ್ಗೆನೆ ಹೋಗಿರ್ತಾರಲ್ಲ, ಸ್ವಲ್ಪ ಹಸುವಾಗಿಬಿಡುತ್ತೆ. ಅಡುಗೆ ಮಾಡಿಟ್ಟೆ ಹೋಗಿದಾರೆ, ನಾನೇನು ಮಾಡಿಲ್ಲ. ಇವಾಗ ಹೊಲಕ್ಕೆ ಬಂದಿದ್ದೀನಿ ಬುತ್ತಿ ತೊಗೊಂಡ್ಬಿಟ್ಟು. ಇಲ್ಲಿ ಕೆಲಸ ಮಾಡ್ತಾ ಇದಾರೆ ಹೊಲದಲ್ಲಿ. ಇದು ಕಲಾಸ ಆಗಿ ಹೋಗಿದೆ, ಪೂರ್ತಿ ಸದಿ ತೆಗ್ದಂಗೆ ಕಾಣಿಸುತ್ತೆ. ಆ ಕಡೆ ಕೆಳಗಡೆ ಅದು ಅಲ್ಲಿ ತೆಗ್ತಾ ಇದಾರೆ ನೋಡಿ, ಅಲ್ಲಿದ್ದಾರೆ ಇನ್ನು. ಅವ್ರಿಗೆ ಕುಡಿಯೋದಕ್ಕೆ ಸ್ವಲ್ಪ ನೀರನ್ನ ತುಂಬ್ಕೊಂಡು ಬರಬೇಕು. ಇನ್ನೂ ಕರೆಂಟ್ ಬಂದಿಲ್ಲ, ಇನ್ನೂ ಏನಿದೆ ಕರೆಂಟು ಒಂಬತ್ತು ಗಂಟೆ ಮೇಲೆ ಕರೆಂಟ್ ಬರುತ್ತೆ. ಇಲ್ಲಿ ನಮ್ಮ ಮಾಮನವ್ರು ಏನಾದರೂ ತುಂಬಿಟ್ಟಿದಾರ ನೋಡ್ತೀನಿ. ನೀರು ಇತ್ತಪ್ಪ ಅಂತಂದ್ರೆ ಇಲ್ಲಿಂದನೇ ತುಂಬ್ಕೊಂಡು ಬರ್ತೀನಿ. ಇವಾಗ ನಮ್ಮ ಕಡೆ ಎಲ್ಲ ಇವಾಗ ಉಳ್ಳಾಗಡ್ಡಿ ಬರ್ತಾ ಇದೆ. ಇಷ್ಟೊಂದು ಹಾಕಿದಾರೆ ನೋಡಿ, ಈ ಕಡೆ ಚಿಕ್ಕದಿರೋದೆಲ್ಲ ಈ ಕಡೆ ಹಾಕ್ಬಿಟ್ಟಿದಾರೆ, ದೊಡ್ಡ ದೊಡ್ಡದೆಲ್ಲ ಈ ಕಡೆ ಹಾಕಿಬಿಟ್ಟಿದಾರೆ. ನೀರು ಕೂಡ ಖಾಲಿಯಾಗಿದೆ ಸ್ನೇಹಿತರೆ ನೋಡಿ, ನೀರು ಕೂಡ ಇದರಲ್ಲಿ ಇಲ್ಲ, ಅಲ್ಲಿ ನೀರಿಲ್ಲ. ಅಲ್ಲಿ ಈ ಕೊಡನ ತಗೊಂಡಿದ್ದೀನಿ. ಇಲ್ಲಿ ನಮ್ಮ ಪಕ್ಕದ ಹೊಲದಲ್ಲಿ ಏನಿದೆ ಡ್ರಮ್ ಇದೆ, ಅಲ್ಲಿ ನೀರು ಇದೆಯಾ ಏನೋ ನೋಡೋಣ. ಇಲ್ಲ ಅಂತಂದ್ರೆ ಒಂಬತ್ತು ಗಂಟೆ ಮೇಲೆ ಕರೆಂಟ್ ಬರುತ್ತೆ, ಆ ಮೋಟ್ರನ್ನ ಸ್ಟಾರ್ಟ್ ಮಾಡ್ಕೊಳ್ಬೇಕಾಗುತ್ತೆ.
ಸ್ನೇಹಿತರೆ ನೋಡಿ, ಈ- ಈ ಥರ ಡ್ರಮ್ಮಲ್ಲಿ ನೀರಿದೆ. ಸ್ವಲ್ಪ ಕರೆಂಟ್ ಬಂದಿಲ್ಲ, ಇಲ್ಲ ಅಂತಂದ್ರೆ ಮೋಟ್ರ್ ಆನ್ ಮಾಡ್ಕೊಳ್ತಾ ಇದೀವಿ. ಕರೆಂಟ್ ಇಲ್ದದಕ್ಕೆ ಇದೇ ನಿಂತಿರೋ ನೀರ ತೊಗೊಂಡು ಹೋಗೋ, ತುಂಬಿಟ್ಟಿರೋ ನೀರೇ ತೊಗೊಂಡು ಹೋಗ್ಬೇಕು. ನೀರನ್ನ ತುಂಬ್ಕೊಂಡ್ಬಿಟ್ಟು ಹೊಂಟಿದ್ದೀನಿ ಇವಾಗ. ಊಟ ಮಾಡ್ತಾರೆ, ಯಾಕಂತಂದ್ರೆ ನೀರು ಬೇಕಲ್ಲ, ಬಿಸಿಲು ಬೇರೆ. ನಾನು ಮನೇಲಿದ್ದೆ, ಅವರು ಏನು ನೀರು ಕೂಡ ತುಂಬ್ಕೊಂಡಿಲ್ಲ ಇನ್ನೂ ಕೂಡ. ಬೆಳಗ್ಗೆ ಬಂದು ಹಂಗೆ ಕೆಲಸ ಮಾಡ್ತಾ ಇದ್ದಾರೆ ಅವರು. ಇವಾಗ ಸ್ವಲ್ಪ ನೀರು ತುಂಬ್ಕೊಂಡು ಹೋಗಿ ಕೊಟ್ಟರೆ ಸ್ವಲ್ಪ ಊಟ ಮಾಡ್ತಾರೆ. ಊಟ ಮಾಡಿ ಆರಾಮಾಗಿ ಮಾಡ್ಕೊಂಡು ಕೊಡ್ತಾರೆ ಕೆಲಸ. ಫ್ರೆಂಡ್ಸ್, ಇವಾಗ ಬೆಳೆ ಒಣಗ್ತಾ ಇದೆ. ಮಳೆ ಏನದ ಜಾಸ್ತಿ ಬಿದ್ದೇ ಇಲ್ಲ, ರಾತ್ರಿ ಸ್ವಲ್ಪ ಬಿದ್ದಿದೆ. ಸ್ವಲ್ಪ ಬಿದ್ದಿದೆ ಅಂತ ಅಂದ್ಕೊಂಡಿದ್ದೆ ನಾನು. ಅದ್ರಗೋಸ್ಕರ ಏನಿದಪ್ಪ ಅಂತಂದ್ರೆ ಇವಾಗ ಕೌಲಿ ಮಾಡ್ಬೇಕು. ಕೌಲಿ ಮಾಡಿ ಇವತ್ತು ನೀರು ಬಿಟ್ಟರೆ ಒಳ್ಳೇದು, ಇಲ್ಲಪ್ಪ ಅಂತಂದ್ರೆ ಪೂರ್ತಿ ಬಾಡಿ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನೀರು ಬಿಡ್ಬೇಕ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಈ ಮಸಾಲೆ ಏನಾದ್ರು ಹಾಕಿಬಿಟ್ಟು ನೀರು ಬಿಡ್ತೀನಿ, ಯಾಕಂದರೆ ಇವಾಗ ಒಂದು ಹದಿನೈದು ದಿವ್ಸದ್ದಾಯ್ತು. ಇವಾಗ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಟೈಮ್ ಇವಾಗ ಹನ್ನೊಂದುವರೆ ಆಗ್ತಾ ಇದೆ. ಬಿಸಿಲಂತೂ ಜಾಸ್ತಿ ಬಂದಿದೆ ನೋಡಿ. ಅಷ್ಟೊಂದು ನೀರನ್ನ ಬಿಟ್ಟಿದ್ದೀನಿ ಅಲ್ಲಿ. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ಪೂರ್ತಿ ಕೆಲಸ ಕವಲಿ ಕಟ್ಟೋದು ಅದು ಇದು ಜಾಸ್ತಿ ಕೆಲಸ ಇತ್ತು. ಹಾಗೆ ಮಸಾಲೆನ ಹಾಕ್ಲಕತ್ತೀನಲ್ಲ, ಅದ್ರಗೋಸ್ಕರ ಲೇಟ್ ಆಯ್ತು ನಮಗೆ. ನೋಡ್ರಿ, ಇಲ್ಲಿ ಸಾಬಮ್ಮ ಕುಂತಿದ್ದಾರೆ. ಈ ಕಡೆ ನೀರು ಹೋಗ್ತಾ ಇದೆ, ಅದು ಈ ಕಡೆ ಕೂಡ ಹೋಗ್ಬೇಕು. ಸ್ನೇಹಿತರೆ ನೋಡಿ, ಇಷ್ಟು ಹೊಲ ಹರಿದಿದೆ ಇವಾಗ. ಇವಾಗ ಈ ಕಡೆಯಿಂದ ಹಿಂಗೆ ಹೊಂಟಿದೆ ನೀರು. ಈಗ ವೆಂಕಟೇಶ ಬಂದಿದ್ದಾನೆ ಊರಿಂದ, ಅವ್ರ ಕಾಕ ಆಟೋದಲ್ಲಿ ಕರ್ಕೊಂಡು ಬಂದಿದ್ದಾನಂತ. ನಾನೇ ಹೋಗ್ಬೇಕಾಗುತ್ತನ್ನ ಅಂತ ಅಂದ್ಕೊಂಡಿದ್ದೆ, ಅವರೇ ಬಂದಿದ್ದಾರೆ. ದೇವರಾಜ್ ಅಂತೂ ಹೊಲ್ದ ಕಡೆ ಬಂದೇ ಇಲ್ಲ, ಅವ್ನು ಕೆಲಸ ಮಾಡ್ತಾ ಇಲ್ಲ. ಅವನಿಗೆ ಸ್ವಲ್ಪ ಸರಿಯಾಗಿ ಹಾಕ್ಬೇಕು ಒಂದೇಟು, ಅಂದ್ರೆ ಅವ್ನ ಮಾತು ಕೇಳ್ತಾನೆ. ಇವ್ನು ಬಂದಿದ್ದಾನೆ ಇವಾಗ. ಆ, ಮಧ್ಯಾಹ್ನ ಊಟ ಕೂಡ ಇನ್ನೂ ಮಾಡಿಲ್ಲ. ಪೂರ್ತಿ ಹೊಲ ಏನಿದೆ ನೀರು ಹರ್ಸೋದು ಆಗೋಯ್ತು ಇವಾಗ. ಇವಾಗ ಮನೆಗೆ ಹೋಗ್ತಾ ಇದ್ವಿ ನೋಡ್ರಿ, ಇಲ್ಲಿ ರೆಡಿ ಆಗಿದ್ದಾರೆ ಇವಾಗ. ಇದು ಮಸಾಲೆ ಚೀಲ ಏನಿದೆ ಇದನ್ನ ಕಟ್ಕೊಂಡ್ಬಿಟ್ಟು ಹೋಗ್ಬೇಕು. ಅರ್ಧ ಚೀಲ ಹೋಗಿದೆ ಇದು. ಸ್ನೇಹಿತರೆ ಇಲ್ಲಿ ನೋಡಿ, ದೇವರಾಜ ಇಲ್ಲಿ ಮನ್ಕೊಂಡಿದ್ದಾನೆ, ಏನು ಕೆಲಸ ಇಲ್ಲ. ಅಲ್ಲಿ ಚೆನ್ನಾಗಿ ಒಂದು ಮಾಂಸ ತಿಂದು ಬಂದಿದ್ದಾನೆ. ಇಲ್ಲಿ ಏನದಪ್ಪ ಅಂತಂದ್ರೆ ಮನ್ಕೊಂಡ್ ಬಿಟ್ಟಿದ್ದಾನೆ. ಎಬ್ಬಿಸ್ತೀನಿ ಇವಾಗ ನೋಡಿ. ಏನಪ್ಪ ಗುಂಡ, ಓ ಆಯಿ, ಓಹೋ ನಿದ್ದಿ. ಆ ಸಣ್ಣ ಕೂಸು ಮಕ್ಕಂದದ್ರಿ ಇದು ಎಷ್ಟುದ್ದ ನೋಡ್ರಿ ಇಲ್ಲಿ ನೋಡಿ, ಹೇಗ ಕೂಸು. ಆ ಹಾ ದೊಡ್ಡ ಮೀನಲ್ಲೇ ಇದು.
ಅಲ್ಲೇ ಹೊಲಕ್ ಬಂದಿಲ್ಲ, ಏನಿಲ್ಲ, ದುಕಾನ್ ತೆರೆದಿಲ್ಲ, ಏನ್ ನಿನ್ ಕೆಲ್ಸ? ಯಾದಗಿರಿ ಸೈಡ್ ಏನಿದೆ ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ. ಯಾದಗಿರಿ, ಕಲಬುರಗಿ, ಬೀದರ್ ಈ ಕಡೆ. ಆ, ಇವಾಗ ನೋಡಿ ಟೈಮ್ ನಾಲ್ಕು ಗಂಟೆ ಆಗ್ತಾ ಇದೆ, ನಾಲ್ಕೂವರೆ ನಾಲ್ಕೂವರೆ ಆದ್ರೂ ಕೂಡ ಇನ್ನೂ ಕೂಡ ಸುಮ್ಮನೆ ಬೈಕ್ ಮೇಲೆ ಬಂದ್ರು ಕೂಡ ಇಷ್ಟೊಂದು ಬೆವರು ಬರ್ತಾ ಇದೆ ನೋಡಿ. ನಿನ್ನೆ ಜಾತ್ರೆಗೆ ಹೋಗ್ಬಿಟ್ಟು ನೋಡಿ ದೇವರಾಜ ಏನಿದೆ ಈ ಒಂದು ಮೈಕ್ನ ತಗೊಂಡ್ ಬಂದಿದ್ದಾನೆ. ಆ ಸೌಂಡ್ ಚೆಕ್ ಮಾಡಿ ಸ್ನೇಹಿತರೆ. ಸುಖ ನಿದ್ರೆ ಅಂದ್ರೆ ಇದೆ ನೋಡಿ, ನಮ್ಮ ಮನೆಯಲ್ಲಿ ಬೆಕ್ಕೇನ್ ಮನ್ಕೊಂಡಿದೆಯಲ್ಲ, ಇದೇ ಸುಖ ನಿದ್ರೆ ನೋಡಿ. ಯಾವ ತರ ಮನ್ಕ ಬಿಸಿಲಲ್ಲಿ ಏನು ಚಿಂತೆ ಇಲ್ಲ. ಸ್ನೇಹಿತರೆ, ಮನೆಯಲ್ಲೆಲ್ಲ ಕುತ್ಕೊಂಡ್ಬಿಟ್ಟು ಸಾಕಾಯ್ತು. ಇವಾಗ ಸ್ವಲ್ಪ ಹೊರಗಡೆ ತಿರ್ಗಾಡ್ ಬರೋಣ ಅಂತ ರೆಡಿ ಆಗಿದ್ವಿ. ಇವಾಗ ದೇವರಾಜ ಕೂಡ ರೆಡಿ ಆಗಿದ್ದಾನೆ. ಎರಡು ಜನ ಹೋಗ್ತೀವಿ ಸ್ವಲ್ಪ ಹೊರಗಡೆ ಫ್ರೆಶ್ ಗಾಳಿಗೆ. ಬೈಕ್ ತಗೊಂಡ್ ಹೋಗ್ತೀವಿ. ಇದು ನಮ್ಮ ಒಂದು ದೊಡ್ಡ ಒಂದು ಅಂಬಾರಿ ಇದೆ ನಮ್ಮ ಬೈಕ್. ಈ ಒಂದು ನಾಯಿ ಏನಿದೆ ಯಾವಾಗ್ಲೂ ನನ್ನ ಹತ್ರ ಬರುತ್ತೆ. ಇದು ನಮ್ಮ ನಾಯಿ ಅಲ್ಲ, ಆ ದಾ ಬೀದಿ ನಾಯಿ. ಸ್ನೇಹಿತರೆ, ಈ ಕಡೆ ತಣ್ಣಗೆ ಗಾಳಿ. ಇವಾಗ ಸಾಯಂಕಾಲ ಆರು ಹತ್ತು ನಿಮಿಷ ಆಗ್ತಾ ಇದೆ ಟೈಮು. ಈಗ ಹೊರಗಡೆ ಬಂದಿದೀವಿ. ಇಲ್ಲಿ ಹಳ್ಳ ಇದೆ, ಇಲ್ಲಿ ನೋಡಿ. ಈ ಕಡೆ ಸ್ವಲ್ಪ ತಿರ್ಗಾಡ್ತೀವಿ, ತುಂಬಾ ಚೆನ್ನಾಗಿದೆ ಪ್ಲೇಸ್. ಇಲ್ಲಿ ಮೀನು ಜಾಸ್ತಿ ಯಾವಾಗಲೂ ಕೂಡ ಇಲ್ಲಿ ಈ ಒಂದು ಹಳ್ಳದಲ್ಲಿ ಮೀನು ಇರುತ್ತೆ. ಇದ್ರಲ್ಲಿ ಕೂಡ ಇವಾಗ ಮೀನಿನ ಬಲೆ ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಬಲೆ ಹಾಕಿದಾರೆ ನೋಡಿ, ಹಿಂಗೆ ಬಲೆ ಹಾಕಿದಾರಲ್ಲ, ಇದು ರಾತ್ರಿ ಪೂರ್ತಿ ಬಿಡ್ತಾರೆ ಆ ಬಲೆಗಳನ್ನ. ಬೆಳಗ್ಗೆ ಬಂದು ಆರು ಗಂಟೆಗೆಲ್ಲ ತೆಗಿತಾರೆ. ಈಗ ಟೈಮ್ ಏಳು ಗಂಟೆ ಆಯ್ತು. ಮಸ್ತಾಗಿ ಇಲ್ಲೇ ತಿರುಗಾಡಿದ್ವಿ, ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ, ಮಾತಾಡಿದ್ವಿ. ಇವಾಗ ಮನೆ ಕಡೆಗೆ ಹೋಗ್ತಾ ಇದೀವಿ. ಸ್ನೇಹಿತರೆ, ಮನೆಗೆ ಬಂದಿದೀವಿ. ಇವಾಗ ಮನೆಗೆ ಬಂದ ಕೂಡಲೇ ಊಟ ಸ್ಟಾರ್ಟ್. ಮನೆಗೆ ಬಂದ ಕೂಡಲೇ ದೇವರಾಜ ಊಟ ಸ್ಟಾರ್ಟ್ ಮಾಡಿದ್ದಾನೆ. ಅಂದ್ರೆ ಎಷ್ಟೊತ್ತು ಹೊರಗಡೆ ತಿರ್ಗಾಡ್ ಬಂದಿದ್ ದೇವರಾಜ ನಾನು. ಇವತ್ತು ಬಿಸಿಲಲ್ಲಿ ಹೊಲದಲ್ಲಿ ನೀರ್ ಹರಿಸಿದ್ದಾಯ್ತು. ಆ ಕೆಲವೊಂದಿಷ್ಟು ಕೆಲಸಗಳು ಚೆನ್ನಾಗಾಯ್ತು ಇವತ್ತು. ಆ ಜೀವನದಲ್ಲಿ ನೋಡಿ ಯಾವ ತರ ಇದೆ. ಇನ್ನೊಂದು ಇನ್ನೂ ಒಂದು ಕೆಲಸನೇ ಆಗ್ಲಿಲ್ಲ ನಮ್ಗೆ ಕಾಮಿಡಿ ವಿಡಿಯೋ ಮಾಡೋದು. ಯಾಕಪ್ಪ ಆಗಿಲ್ಲ ಅಂತಂದ್ರೆ ವೆಂಕಟೇಶ ಮತ್ತು ಪ್ರಿಯಾ, ದೇವರಾಜ ಆ, ಇಲ್ಲಿ ಊರಲ್ಲಿ ಇರ್ಲಿಲ್ಲ. ನಮ್ಮ ಅಕ್ಕನವ್ರ ಊರಿಗೆ ಜಾತ್ರೆಗೆ ಹೋಗಿದ್ವಲ್ವಾ, ಅವ್ರು ಮಧ್ಯಾಹ್ನ ಬಂದ್ರು. ಅಷ್ಟೊತ್ತಿಗೆ ನಾನು ಹೊಲದಲ್ಲಿ ನೀರ್ ಹರಿಸ್ತಾ ಇದ್ದೆ. ಹಾಗಾಗಿ ಕೇಸ್ ನಮಗೆ ಇವತ್ತು ಕೆಲವು ಹೊಲದಲ್ಲಿರೋ ಕೆಲಸ ಚೆನ್ನಾಗಾಯ್ತು, ಆದ್ರೆ ವಿಡಿಯೋ ಮಾಡೋದಂತ ಆಗಿಲ್ಲ ನನಗೆ. ಇವಾಗ ನಾಲ್ಕೈದು ದಿವಸದಿಂದ ಕಾಮಿಡಿ ವಿಡಿಯೋ ಮಾಡಿಲ್ಲ, ಅದೊಂದು ಟೆನ್ಷನ್ ಮಾಡ್ಲೇಬೇಕಂತ. ಆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.